ಸಾಮಾನ್ಯವಾಗಿ ಎಲ್ಲರೂ ಬೆಳೆಯಬಹುದಾದಂಥ ತರಕಾರಿ ಬೂದಿ ಕುಂಬಳಕಾಯಿ. ಇದು ಒಂದು ಬಳ್ಳಿಯಲ್ಲಿ ಬೆಳೆಯುವ ಕಾಯಿ. ಇದರ ಬಳ್ಳಿ, ಕಾಯಿ, ಎಲೆಗಳ ಮೇಲೆ ಮೊನಚಾದ ಕೂದಲುಗಳಿರುತ್ತದೆ ಮತ್ತು ಮುಟ್ಟುವಾಗ ಚುಚ್ಚುತ್ತದೆ. ಇದು ನಾಲ್ಕರಿಂದ ಹನ್ನೆರಡು ಇಂಚುಗಳಷ್ಟು ಅಗಲವಿರುವ ದೊಡ್ಡ ಒರಟು ಎಲೆಗಳನ್ನು ಹೊಂದಿದೆ. ಇದರಲ್ಲಿ ಹಳದಿ ಬಣ್ಣದ ದೊಡ್ಡದಾದ ಹೂವು ಆಗುತ್ತದೆ. ನಂತರ ಅವು ಗೋಳಾಕಾರದ ಐವತ್ತರಿಂದ ಅರವತ್ತು ಸೆಮೀ ಉದ್ದ ಮತ್ತು ಹತ್ತರಿಂದ ಇಪ್ಪತ್ತೈದು ಸೆಮೀ ಅಗಲದ ಕಾಯಿ ಬಿಡುತ್ತದೆ. ಎಳೆಯ ಕಾಯಿಗಳು ಮೃದುವಾದ ಅಸ್ಪಷ್ಟ ಕೂದಲುಗಳನ್ನು ಹೊಂದಿರುತ್ತದೆ. ಕಾಯಿ ದೊಡ್ಡದಾದಂತೆಲ್ಲ ಕೂದಲುಗಳು ಕಡಿಮೆಯಾಗುತ್ತದೆ ಮತ್ತು ಮೇಣದಂತಹ ಲೇಪನವನ್ನು ಅಭಿವೃದ್ಧಿಪಡಿಸುತ್ತದೆ. ಇದು ಕಾಯಿಯ ಬಾಳಿಕೆಯನ್ನು ಹೆಚ್ಚಿಸುತ್ತದೆ. ಬೂದಿ ಕುಂಬಳಕಾಯಿ ಸುಮಾರು ಎಂಬತ್ತು ಸೆಮೀ ಉದ್ದದವರೆಗೆ ಬೆಳೆಯಬಹುದು. ಈ ಕಾಯಿ ದಟ್ಟವಾದ ಮಾಂಸವನ್ನು ಹೊಂದಿರುತ್ತದೆ ಮತ್ತು ಸ್ವಲ್ಪ ಸಿಹಿ ರುಚಿಯೊಂದಿಗೆ ರಸಭರಿತವಾಗಿರುತ್ತದೆ. ಇದು ಬಿಳಿ ಅಥವಾ ತಿಳಿ ಹಳದಿ ಬಣ್ಣದ ಬೀಜಗಳನ್ನು ಹೊಂದಿರುತ್ತದೆ. ಇದನ್ನು ಇಂಗ್ಲಿಷ್ನಲ್ಲಿ white gourd, winter melon, wax gourd ಅಥವಾ ash gourd ಎಂದು ಕರೆಯುತ್ತಾರೆ. ಬೂದುಕುಂಬಳಕಾಯಿಯ ಸೌಮ್ಯವಾದ ರುಚಿ ಸೌತೆಕಾಯಿಯನ್ನು ನೆನಪಿಸುತ್ತದೆ ಮತ್ತು ಇದು ಚೀನೀ ಮತ್ತು ಭಾರತೀಯ ಭಕ್ಷ್ಯಗಳಿಗೆ ವಿಶಿಷ್ಟವಾಗಿ ಸೇರ್ಪಡೆಯಾಗಿದೆ. ಬೂದಿಕುಂಬಳಕಾಯಿ ಕಡಿಮೆ ಕ್ಯಾಲೋರಿ ಹೊಂದಿರುವ ತರಕಾರಿಯಾಗಿದೆ. ಇದರಲ್ಲಿ ನೀರು, ಫೈಬರ್ ಮತ್ತು ಇತರ ಪ್ರಯೋಜನಕಾರಿ ಪೋಷಕಾಂಶಗಳು ಸಮೃದ್ಧವಾಗಿದೆ. ಇದನ್ನು ಸಾಮಾನ್ಯವಾಗಿ ಸಾಂಪ್ರದಾಯಿಕ ಔಷಧಿಗಳಲ್ಲಿ ವಿವಿಧ ಕಾಯಿಲೆಗಳನ್ನು ತಡೆಗಟ್ಟಲು ಅಥವಾ ಚಿಕಿತ್ಸೆ ನೀಡಲು ಬಳಸಲಾಗುತ್ತದೆ ಮತ್ತು ಅನೇಕ ಭಕ್ಷ್ಯಗಳಿಗೆ ಬಹುಮುಖ ಸೇರ್ಪಡೆಯಾಗಿ ಉಪಯೋಗಿಸಲಾಗುತ್ತದೆ.
ಬೂದಿ ಕುಂಬಳಕಾಯಿಯು ಜೀರ್ಣಕ್ರಿಯೆಯನ್ನು ಉತ್ತೇಜಿಸುತ್ತದೆ, ಉರಿ ಊತವನ್ನು ಕಡಿಮೆ ಮಾಡುತ್ತದೆ ಮತ್ತು ಸೋಂಕು, ಹುಣ್ಣುಗಳು ಮತ್ತು ಟೈಪ್ ಟು ಮಧುಮೇಹದಿಂದ ರಕ್ಷಿಸುತ್ತದೆ. ಇದರ ಜ್ಯೂಸ್ ಅನ್ನು ಬೆಳಿಗ್ಗೆ ಎದ್ದ ತಕ್ಷಣ ಬರೀ ಹೊಟ್ಟೆಗೆ ಕುಡಿದರೆ ನಿಮ್ಮ ಕರುಳಿನಲ್ಲಿರುವ ಉಳಿದಿರುವ ತ್ಯಾಜ್ಯ ವಸ್ತುಗಳನ್ನು ಹೊರಹಾಕಿ ಕ್ಲೀನ್ ಮಾಡುತ್ತದೆ. ಬೂದಿ ಕುಂಬಳಕಾಯಿ ತೊಂಬತ್ತಾರು ಪರ್ಸೆಂಟ್ ನೀರು ತುಂಬಿರುತ್ತದೆ. ಉಳಿದ ನಾಲ್ಕು ಪರ್ಸೆಂಟ್ ಕೆಲವು ಕಾರ್ಬೋಹೈಡ್ರೇಟ್ಗಳು, ಪ್ರೋಟೀನ್ಗಳು ಮತ್ತು ಇತರ ಪೋಷಕಾಂಶಗಳನ್ನು ಒಳಗೊಂಡಿದೆ. ಇದು ಸುಮಾರು ಎರಡು ಪಾಯಿಂಟ್ ಒಂಬತ್ತು ಗ್ರಾಂ ಡಯಟರಿ ಫೈಬರ್ ಹೊಂದಿರುವ ಕಡಿಮೆ ಕ್ಯಾಲೋರಿ ತರಕಾರಿಯಾಗಿದೆ. ಕ್ಯಾಲ್ಸಿಯಂ, ಮೆಗ್ನೀಸಿಯಂ ಮತ್ತು ರಂಜಕವು ಕಡಿಮೆ ಪ್ರಮಾಣದಲ್ಲಿರುತ್ತದೆ. ಕಬ್ಬಿಣ, ಪೊಟ್ಯಾಸಿಯಮ್ ಮತ್ತು ಸತುಗಳ ಸಣ್ಣ ಕುರುಹುಗಳು ಸಹ ಕಾಣಿಸಿಕೊಳ್ಳುತ್ತದೆ. ಬೂದಿ ಕುಂಬಳಕಾಯಿಯಲ್ಲಿ ಹೆಚ್ಚಿನ ಆಂಟಿಆಕ್ಸಿಡೆಂಟ್ ಅಂಶಗಳಿವೆ. ಅವುಗಳಲ್ಲಿ ಕಂಡುಬರುವ ಎರಡು ಪ್ರಮುಖ ಆಂಟಿಆಕ್ಸಿಡೆಂಟ್ಗಳೆಂದರೆ ಕೆರಟನಾಯ್ಡ್ಸ್ ಅಂಡ್ ಫ್ಲವೆನಾಯ್ಡ್ಸ್. ಇವು ಹೃದ್ರೋಗಗಳು ಮತ್ತು ಕೆಲವು ರೀತಿಯ ಮಧುಮೇಹದ ವಿರುದ್ಧ ಹೋರಾಡುತ್ತದೆ. ಸಂಶೋಧನೆಯ ಪ್ರಕಾರ ತಿನ್ನಲು ಯೋಗ್ಯವಾದ ಬೂದಿ ಕುಂಬಳಕಾಯಿಯಲ್ಲಿ ತೊಂಬತ್ತಾರು ಪರ್ಸೆಂಟ್ ನೀರಿನ ಅಂಶ ಹಾಗೂ ತಿರುಳು ಮತ್ತು ಸಿಪ್ಪೆ ಸೇರಿದಂತೆ ಕರಗುವ ಘನವಸ್ತುಗಳನ್ನು ಒಳಗೊಂಡಿದೆ. ನೂರು ಗ್ರಾಂ ಬೂದಿ ಕುಂಬಳಕಾಯಿಯು ಹನ್ನೆರಡು ಗ್ರಾಂ ಪ್ರೋಟೀನ್, ಎರಡು ಪಾಯಿಂಟ್ ಒಂಬತ್ತು ಗ್ರಾಂ ಫೈಬರ್, ಮೂರು ಪಾಯಿಂಟ್ ಒಂಬತ್ತು ಆರು ಗ್ರಾಂ ಕಾರ್ಬೋಹೈಡ್ರೇಟ್ಸ್ಗಳು, ಸೊನ್ನೆ ಪಾಯಿಂಟ್ ಆರು ಮಿಲಿಗ್ರಾಂ ಸತು, ಹನ್ನೊಂದು ಪಾಯಿಂಟ್ ಎಂಟು ಮಿಲಿಗ್ರಾಂ ಕಬ್ಬಿಣ ಮತ್ತು ಮೂವತ್ತು ಮಿಲಿಗ್ರಾಂ ಕ್ಯಾಲ್ಸಿಯಂ ಅನ್ನು ಒಳಗೊಂಡಿದೆ. ಬೂದಿ ಕುಂಬಳಕಾಯಿ ರಸದಲ್ಲಿ ಕೊಬ್ಬಿನ ಅಂಶ ಇರುವುದಿಲ್ಲ.
ಇದಲ್ಲದೆ ಬೂದಿ ಕುಂಬಳಕಾಯಿ ರಸವು ಹನ್ನೆರಡು ಪಾಯಿಂಟ್ ಅರವತ್ತು ಪರ್ಸೆಂಟ್ ಆಂಟಿಆಕ್ಸಿಡೆಂಟ್ಗಳು, ನಾಲ್ಕು ಪಾಯಿಂಟ್ ಅರವತ್ತು ಪರ್ಸೆಂಟ್ ಆಲ್ಕೋಹಾಲ್ ಮತ್ತು ಒಂದು ಪಾಯಿಂಟ್ ಅರವತ್ತೇಳು ಪರ್ಸೆಂಟ್ ಫ್ಲೇವನಾಯ್ಡ್ಗಳನ್ನು ಹೊಂದಿರುತ್ತದೆ. ನೂರು ಗ್ರಾಂ ಬೂದಿ ಕುಂಬಳಕಾಯಿ ಕೂಡ ಸಾಕಷ್ಟು ವಿಟಮಿನ್ಗಳನ್ನು ಹೊಂದಿರುತ್ತದೆ. ಇದು ಸೊನ್ನೆ ಪಾಯಿಂಟ್ ಸೊನ್ನೆ ನಾಲ್ಕು milligram vitamin B one, ಸೊನ್ನೆ ಪಾಯಿಂಟ್ ಒಂದು ನಾಲ್ಕು ಮಿಲಿಗ್ರಾಂ ವಿಟಮಿನ್ ಬಿ ಟು, ಸೊನ್ನೆ ಪಾಯಿಂಟ್ ಐದು ಮಿಲಿಗ್ರಾಂ ವಿಟಮಿನ್ ಬಿ ತ್ರೀ, ಸೊನ್ನೆ ಪಾಯಿಂಟ್ ಒಂದು ಏಳು ಮಿಲಿಗ್ರಾಂ ವಿಟಮಿನ್ ಬಿ ಫೈವ್ ಮತ್ತು ಹದಿನೇಳು ಪಾಯಿಂಟ್ ಎರಡು ಮಿಲಿಗ್ರಾಂ ವಿಟಮಿನ್ ಸಿ ಅನ್ನು ಹೊಂದಿದೆ. ಬೂದಿ ಕುಂಬಳಕಾಯಿಯಿಂದ ಅನೇಕ ಆರೋಗ್ಯ ಪ್ರಯೋಜನಗಳು ಇದೆ. ಅವುಗಳೆಂದರೆ, ಬೂದಿ ಕುಂಬಳಕಾಯಿಯ ಸೇವನೆಯು ಉತ್ತಮ ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತದೆ, ಶ್ವಾಸಕೋಶದ ಆರೋಗ್ಯವನ್ನು ಸುಧಾರಿಸುತ್ತದೆ, ದೇಹದ ಶಕ್ತಿಯನ್ನು ಹೆಚ್ಚಿಸುತ್ತದೆ, ಕರುಳಿನ ಹುಣ್ಣುಗಳಿಗೆ ನೈಸರ್ಗಿಕವಾಗಿ ಚಿಕಿತ್ಸೆ ನೀಡುತ್ತದೆ, ಗಾಯಗಳನ್ನು ಗುಣಪಡಿಸಲು ಸಹಾಯ ಮಾಡುತ್ತದೆ ಮತ್ತು ರಕ್ತಸ್ರಾವ ಅಥವಾ ಆಂತರಿಕ ರಕ್ತಸ್ರಾವಕ್ಕೆ ಚಿಕಿತ್ಸೆ ನೀಡುತ್ತದೆ. ಬೂದಿ ಕುಂಬಳಕಾಯಿ ಸೇವನೆಯು ದೇಹವನ್ನು ತಂಪಾಗಿಸುತ್ತದೆ. ಬೂದಿ ಕುಂಬಳಕಾಯಿಯನ್ನು ಸೇವಿಸುವುದರಿಂದ ದೇಹವನ್ನು ಹಗುರ ಮಾಡುತ್ತದೆ ಮತ್ತು ವಿಸರ್ಜನಾ ಕ್ರಿಯೆಗೆ ಸಹಾಯ ಮಾಡುತ್ತದೆ. ಬೂದಿ ಕುಂಬಳಕಾಯಿಯನ್ನು ಗ್ರೈಂಡ್ ಮಾಡಿ ನಿಯಮಿತವಾಗಿ ತಲೆಗೆ ಹಚ್ಚುವುದರಿಂದ ತಲೆಹೊಟ್ಟನ್ನು ನಿವಾರಿಸಬಹುದು. ಇದು ಆರ್ದ್ರಕ ಗುಣವನ್ನು ಹೊಂದಿದೆ. ಇದರ ಪೇಸ್ಟನ್ನು ಸೂರ್ಯನ ಬಿಸಿಲಿನಿಂದ ಟ್ಯಾನ್ ಆದ ಚರ್ಮಕ್ಕೆ ಹಚ್ಚಿದರೆ ಟ್ಯಾನ್ ಕಡಿಮೆ ಆಗಿ ಚರ್ಮದ ಕಾಂತಿಯು ಹೆಚ್ಚುತ್ತದೆ. ಇದು ಬೂದಿ ಕುಂಬಳಕಾಯಿಯ ಬಗ್ಗೆ ಚಿಕ್ಕ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.